ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ನಮ್ಮ ದೇಶದಲ್ಲಿ ಧರ್ಮ ರಕ್ಷಣೆಯ ಹೊಣೆಗಾರಿಕೆ ಹೊತ್ತು ಬೀದಿ ಹೋರಾಟ ಮಾಡುತ್ತಿರುವವರು, ವಿವಿಧ ಸಂಘಟನೆಯಲ್ಲಿರುವವರು, ಅದು ವಿಶ್ವ Hindu ಪರಿಷತ್ ಆಗಿರ್ಬೋದು, Bajrang Dal ಆಗಿರ್ಬೋದು, ಈ ಥರ ಹತ್ತು ಹಲವಾರು ಸಂಘಟನೆ, ಇವುಗಳಲ್ಲಿ ರಾಜಕಾರಣಿಗಳ ಮಕ್ಕಳು ಎಷ್ಟಿದ್ದಾರೆ ಗೊತ್ತಾ? ಗೊತ್ತಾ ನಿಮಗೆ? ಗೊತ್ತಿಲ್ಲ ತಾನೆ? ಬಹುತೇಕರಿಗೆ ಗೊತ್ತಿಲ್ಲ ಎಷ್ಟು ಜನರ ಮಕ್ಕಳು ಇದ್ದಾರೆ ಅಂತ. ಅದನ್ನು ಹೇಳುತ್ತೆ. ಅದಕ್ಕಿಂತ ಮೊದಲು ಒಂದು ಕೆಲವೊಂದು ವಿಷಯಗಳಿವೆ, ಅದನ್ನು ಹೇಳಬೇಕಿದೆ. ಮೊದಲಾಗಿ ಹೊಸದಾಗಿ ನನ್ನ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಆಗಿ, ಚಾನಲ್ ಶೇರ್ ಮಾಡಿ, ವಿಡಿಯೋ ಲೈಕ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ. ಈಗ ನಮ್ಮ ಸಮಾಜದಲ್ಲಿ ಧರ್ಮ ರಕ್ಷಣೆಯ ಹೋರಾಟ ಜೋರು ಜೋರಾಗಿ ನಡೀತಿದೆ. ಎಲ್ಲವನ್ನ ಗಮನಿಸ್ತಾ ಇದ್ದೀರಿ ನೀವು. ಮೊನ್ನೆ ನಾಗಮಂಗಲದಲ್ಲಿ ಉನ್ಮಾದ ಪ್ರಚೋದನಕಾರಿಯಿಂದ ಎರಡೂ ಕಡೆಯವರು ಸೇರಿ ಗಲಭೆಗೆ ಪ್ರಚೋದನೆ ನೀಡಿ ಗಲಭೆ ನಡೆಯಿತು. ಅಲ್ಲಿ ಜೈಲಿಗೆ ಹೋದವರಲ್ಲಿ ಯಾರಾದರೂ ರಾಜಕಾರಣಿಯ ಮಗ, ಇಲ್ಲ ಟಿವಿಯಲ್ಲಿ ಕುಳಿತುಕೊಂಡು ಧರ್ಮ ರಕ್ಷಣೆಗೆ ಕರೆ ಕೊಡುವ ಟಿವಿ ಹ್ಯಾಂಕರ್ ಮಗ, ಇಲ್ಲ ಧಾರ್ಮಿಕ ಮುಖಂಡರ ಮಗ, ಅದೆಲ್ಲ ಬಿಡಿ, ಯಾರಾದರೂ ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ತಜ್ಞ, ವಕೀಲ ಕೆಲಸ ಮಾಡುವವರು, ಇವರು ಯಾರಾದರೂ ಜೈಲಿಗೆ ಹೋದ್ರ ಅದರಲ್ಲಿ ಯಾರಿಗಾದ್ರೂ ಮಾಹಿತಿ ಇದೆಯಾ? ಇದ್ರೆ ಕೊಡಿ. ಇಲ್ಲ. ಜೈಲಿಗೆ ಹೋದವರು ಯಾರು? ಸಾಮಾನ್ಯ ನಾಗರಿಕರು, ಬಡ ತಂದೆ ತಾಯಿಯ ಮಕ್ಕಳು, ಸಾಮಾನ್ಯ ಕುಟುಂಬದಿಂದ ಬಂದ ಬಡವರ ಮಕ್ಕಳು, ಅದು ಹಿಂದೂಗಳಾಗಲಿ ಮುಸ್ಲಿಮರಾಗಲಿ, ಜೈಲಿಗೆ ಹೋದವರು ಇವರು. ನೀವುಗಳು ಜೈಲಿಗೆ ಹೋಗಿ ಧರ್ಮ ರಕ್ಷಣೆ ಮಾಡಬೇಕು ಅಂದರೆ ಧರ್ಮ ರಕ್ಷಣೆ ಮಾಡಬೇಕಾಗಿದ್ದು ಬರೀ ಬಡವರಿಗೆ ಮಾತ್ರ, ಬಡವರ ಮಕ್ಕಳು ಮಾತ್ರ. ಶ್ರೀಮಂತರ ಮಕ್ಕಳಿಗೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ ಧರ್ಮ ರಕ್ಷಣೆ, ಅಲ್ವಾ? ನೀವು ನೋಡ್ತಾ ಇದ್ದೀರಲ್ಲ, ಮೊನ್ನೆ ಬಿಜೆಪಿ ಒಬ್ಬ ಸಂಸದ ರವಿ ಕಿಶನ್ ಉತ್ತರ ಭಾರತದಲ್ಲೆಲ್ಲೋ ಒಂದು ಭಾಷಣ ಮಾಡುತ್ತಾ ಸಣ್ಣ ಸಣ್ಣ ಮಕ್ಕಳ ಮುಂದೆ ಭಾಷಣ ಮಾಡ್ತಾ ಇದ್ದ, ಧರ್ಮ ರಕ್ಷಣೆಗಾಗಿ ಶಸ್ತ್ರ ಕೈಗೆತ್ತಿಕೊಳ್ಳಿ, ಬರೀ ಶಾಸ್ತ್ರದಿಂದ ಧರ್ಮ ರಕ್ಷಣೆ ಆಗುವುದಿಲ್ಲ ಅಂತ. ಕರೆಕ್ಟೇ, ಸರಿ, ಶಸ್ತ್ರ ಕೈಗೆತ್ತಿಕೊಳ್ಬೇಕು ಅಲ್ವಾ? ಆ ರವಿಕಿಶನ್ ಮಗ ಎಲ್ಲಿದ್ದಾರೆ? ಮಗಳು ವಿದೇಶದಲ್ಲಿ, ಅಮೆರಿಕಲ್ಲಿ ಓದ್ತಿಲ್ಲ. ಬಹುತೇಕ ನಮ್ಮ ದೇಶದ ರಾಜಕಾರಣಿಗಳ ಮಕ್ಕಳು ನೋಡಿ, ಅದು ಯಾವುದೇ ಪಕ್ಷದವರು ಇರ್ಬೋದು, ಅವರ ಮಕ್ಕಳು ಅವರು ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ಮಾಮೂಲಿ ಬಾತ, ಸರಿ ತಾನೆ? ಅದೇ ಈ ಧರ್ಮ ರಕ್ಷಣೆಗೆ ಕರೆ ಕೊಡುವ ರವಿಶಂಕರ್ ಪ್ರಸಾದ್ ಇರ್ಬೋದು, ಅನುರಾಗ್ ಠಾಕೂರ್ ಇರ್ಬೋದು, ರವಿ ಕಿಶನ್ ಇರ್ಬೋದು, ನಮ್ಮ ಇಲ್ಲಿ ಕರ್ನಾಟಕಕ್ಕೆ ಬಂದರೆ ಸಿ.ಟಿ. ರವಿ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಯಡಿಯೂರಪ್ಪನ ಮಕ್ಕಳಿರ್ಬೋದು, ವಿದ್ಯೆ ಕಲಿತವರು ಮತ್ತು ಈಗ ಕಲಿತಿರುವವರು, ಇವರಲ್ಲಿ ವಿದೇಶದಲ್ಲಿದ್ದಾರೆ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮೊನ್ನೆ ಒಬ್ಬನಿಗೆ ಒಬ್ಬ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಪೋಸ್ಟ್ಗೆ ಒಂದು ಕೆಟ್ಟದಾಗಿ ಕಮೆಂಟ್ ಮಾಡಿದ. ಅವರ ಪ್ರೊಫೈಲ್ ಕೂಡ ಪರಿಶೀಲನೆ ಮಾಡಿದಾಗ ಯುವಕ ಅಂತ ನೋಡಿತು. ಸ್ವಲ್ಪ ಶಾಂತಿಯಿಂದ ಪ್ರಶ್ನೆ ಮಾಡಿದ, ಏನು ಮಾಡ್ತಿದ್ಯಪ್ಪ ಅಂತ ಕೇಳಿದ. ಆಗ ಅವನು ಹೇಳಿದ, ನಾನು Bajrang Dal ದ ಸದಸ್ಯ. ಸರಿ, ಇನ್ನು Bajrang Dal ದಲ್ಲಿ ಎಷ್ಟು ಜನ ಡಾಕ್ಟರ್ ಇದ್ದಾರೆ, ಎಷ್ಟು ಜನ ಇಂಜಿನಿಯರ್ ಇದ್ದಾರೆ, ಎಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಎಷ್ಟು ಜನ ವಕೀಲರಿದ್ದಾರೆ, ಎಷ್ಟು ಜನ ರಾಜಕಾರಣಿಗಳ ಮಕ್ಕಳಿದ್ದಾರೆ, ಎಷ್ಟು ಜನ ಟಿವಿ ಆ್ಯಂಕರ್ಗಳ ಮಕ್ಕಳಿದ್ದಾರೆ, ಎಷ್ಟು ಜನ ಧಾರ್ಮಿಕ ಮುಖಂಡರ ಮಕ್ಕಳಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಮಾಡಿದೆ. ಹತ್ತಿರ ಸುಮಾರು 10 ದಿನ ಆಯಿತು, ಇಲ್ಲಿವರೆಗೆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಅಂದರೆ ಯಾವುದೇ ಸಂಘಟನೆಯಲ್ಲಿ ರಾಜಕಾರಣಿಗಳ ಅಥವಾ ಶ್ರೀಮಂತರ ಮಕ್ಕಳು ಇಲ್ಲ. ಅವರಿಗೆ ಇಲ್ಲದ ಧರ್ಮ ರಕ್ಷಣೆ ಹೊಣೆಗಾರಿಕೆ ನಮ್ಮ ಬಡಪಾಯಿಯವರ ಮಕ್ಕಳಿಗೆ ಯಾಕೆ ಸ್ವಾಮಿ? ಯಾರದೋ ಪ್ರಚೋದನೆಗೊಳಗಾಗಿ ಕಲ್ಲು ತೂರಾಟ ಮಾಡುವುದು, ಜಗಳ ಮಾಡುವುದು, ಗಲಭೆ ನಡೆಸುವುದು, ಕೋರ್ಟ್ ಕೇಸ್ ಹಾಕಿಸಿಕೊಳ್ಳುವುದು, ಮತ್ತೆ ಇಡೀ ಜೀವನ ಪೂರ್ತಿ ಜೈಲಿಗೆ ಎಳೆದಾಡುವುದು. ಯಾರಾದ್ರೂ ನೆರವಿಗೆ ಬರ್ತಾರಾ ನಿಮಗೆ? ಯಾರಿಲ್ಲ. ನಿಮ್ಮ ತಲೆಗೆ ನಿಮ್ಮ ಕೈ ಅಲ್ವಾ? ಬೇಕಾಗಿದೆಯಲ್ಲ ಅಂತ ಧರ್ಮ ಅಪಾಯದಲ್ಲಿ ಇದ್ದಿದ್ರೆ ಈ ಧರ್ಮ ರಕ್ಷಣೆಗೆ ಕರೆ ಕೊಡುವವರ ಮಕ್ಕಳು ಕೂಡ ರೋಡಿಗೆ ಇಳಿಬೇಕಿತ್ತಲ್ಲ ಬೀದಿಗೆ. ಯಾಕೆ ಇಳಿದಿಲ್ಲ ಅವರು ಬೀದಿಗೆ? ಯಾವುದೇ ಪಕ್ಷ ಇರಲಿ, ಅವರ ರಾಜಕಾರಣಿಗಳು ಮಕ್ಕಳು ನೋಡಿ ಐಷಾರಾಮಿ ಜೀವನ ನಡೆಸ್ತಿದ್ದಾರೆ. ನೀವು ಹೋರಾಟ ಮಾಡಿ, ಧರ್ಮ ರಕ್ಷಣೆಗೆ ಹೋರಾಟ ಮಾಡಿ, ಅವರಿಗೆ ಮತ ತಂದುಕೊಟ್ಟು ವೋಟ್ ಹೆಚ್ಚು ಮಾಡಿಕೊಟ್ಟು ನೀವು ಜೈಲಿಗೆ ಹೋಗಿ ಅವರು ಐಷಾರಾಮಿ ಜೀವನ ನಡೆಸಬೇಕು. ಇದೇನು ಧರ್ಮ ರಕ್ಷಣೆ? ಧರ್ಮ ರಕ್ಷಣೆ ಹೆಸರಿನಲ್ಲಿ ಕಂಡವರ ಮಕ್ಕಳನ್ನ, ಬಡವರ ಮಕ್ಕಳನ್ನ ಬಾವಿಗೆ ತಳ್ಳುತ್ತಿದ್ದಾರೆ. ನೀವುಗಳು ಯಾವಾಗ ಎಚ್ಚೆತ್ತುಕೊಳ್ಳುವುದು? ಹೇಳಕ್ಕೂ ಬಂದ್ರೆ ನಮ್ಮನ್ನೇ ದೇಶ ವಿರೋಧಿಗಳು, ಧರ್ಮ ವಿರೋಧಿಗಳಂತ ಲೇಬಲ್ ಹಂಚುತ್ತೀವಿ. ಪರವಾಗಿಲ್ಲ, ಅದನ್ನು ಕೇಳಿ ಕೇಳಿ ನಮಗೆ ಅಭ್ಯಾಸ ಆಗಿದೆ. ನೀವು ನಾಳೆ ಜೈಲಿಗೆ ಹೋದರೆ ನಿಮ್ಮ ತಂದೆ ತಾಯಿಯೇ ಕಣ್ಣೀರು ಹಾಕುದು. ಈಗ ಅದು ಎಷ್ಟು ಜನ ರಾಜಕಾರಣಿಗಳ ಮಕ್ಕಳು ಇದ್ದಾರೆ ಇದು ವಿವಿಧ ಸಂಘಟನೆಯಲ್ಲಿ? ಆ ಪ್ರಶ್ನೆ ಇದೆಯಲ್ಲ, ಹೌದೌದು, ಅದಕ್ಕೊಂದು ಉತ್ತರ ಬೇಕಲ್ಲ. ಅಮಿತ್ ಶಾ ಮಗ ಏನ್ ಕೆಲಸ ಮಾಡ್ತಿದ್ದಾನೆ? ಶ್ರೀಮಂತ ಕ್ರಿಕೆಟ್ ಸಂಸ್ಥೆಯ ಅಧ್ಯಕ್ಷ. ಸರಿ, ಕರ್ನಾಟಕಕ್ಕೆ ಬರೋಣ. ಯಡಿಯೂರಪ್ಪ ಅವರ ಮಕ್ಕಳು ರಾಜಕಾರಣಿದ್ದಾರೆ. ಸರಿ, ಬರೀ ಬಿಜೆಪಿ ಅಂತಲ್ಲ, ಕಾಂಗ್ರೆಸ್ಗೆ ಬರೋಣ. ಸಿದ್ದರಾಮಯ್ಯ ಒಬ್ಬ ಮಗ ಇದ್ದಾರೆ, MLA ಆಗಿದ್ದವರು ಈಗ ರಾಜ್ಯಕ್ಕೆ ಇದ್ದಾರೆ. ಇನ್ನು ಜಮೀರ್ ಸಾಹೇಬರವರ ಮಗ ಹೀರೋ ಆಗಿದ್ದಾನೆ. ಈಶ್ವರಪ್ಪನ ಮಗ ಕೂಡ ದೊಡ್ಡ ದೊಡ್ಡ ಕೆಲಸ ಮಾಡ್ತಿದ್ದಾರೆ. ಸಿ.ಟಿ. ರವಿ ಮಕ್ಕಳು ವಿದೇಶದಲ್ಲಿ ಓದ್ತಿದ್ದಾರೆ. ನೀವು ಎಷ್ಟು ಎಲ್ಲಿ ಹುಡುಕಿದ್ರು ಕೂಡ ಒಬ್ಬನೇ ಒಬ್ಬ ರಾಜಕಾರಣಿಯ ಮಗ ನಿಮಗೆ ಈ ಧರ್ಮ ರಕ್ಷಣೆ ಇಷ್ಟೊಂದು ಸಂಘಟನೆಗಳಲ್ಲಿ ಸಿಗುವುದಿಲ್ಲ.
ರಾಜಕಾರಣಿಗಳ ಮಕ್ಕಳು ಬಿಡಿ, ಡಾಕ್ಟರ್ಸ್, ಇಂಜಿನಿಯರ್, ಸಾಫ್ಟ್ವೇರ್ ತಜ್ಞರು, ವಕೀಲರು, ಟಿವಿ ಆ್ಯಂಕರ್ಗಳ ಮಕ್ಕಳು, ಧರ್ಮ ರಕ್ಷಣೆ ಕಡಕರು ಧಾರ್ಮಿಕ ಮುಖಂಡರ ಮಕ್ಕಳು ಇದರಲ್ಲಿ ನಿಮಗೆ ಕಾಣ ಸಿಗುವುದಿಲ್ಲ. ಎಲ್ಲ ಸಂಘಟನೆಗಳಲ್ಲಿ ಇರುವವರೆಲ್ಲ ಬಡವರ ಮಕ್ಕಳು, ಬಡಪಾಯಿಗಳು. ಅವರಿಗೆ ತಲೆಗೆ ಧರ್ಮದ ಅಮಲು ತುಂಬಿಸಿ ಬೀದಿ ಕಳಿಸ್ತಾರೆ. ಇವರಲ್ಲಿ ಆರಾಮವಾಗಿ ಐಷಾರಾಮಿ ಜೀವನ ನಡೆಸ್ತಾರೆ. ಇದು ಇವತ್ತಿನ ಪರಿಸ್ಥಿತಿ ನಮ್ಮ ದೇಶದ ಧರ್ಮ ರಕ್ಷಣೆ. ಇವರು Hindu ಧರ್ಮ ರಕ್ಷಣೆ ಮಾಡುವರ? ಸಾಮಾಜಿಕ ಜಾಲತಾಣದಲ್ಲಿ ನಮ್ಮವರೇ ಆದ ಈ ಸಣ್ಣ ಸಣ್ಣ ಮಕ್ಕಳು Hindu ಧರ್ಮದವರು, ಅವ್ರು ಮಾಡ್ತಿರುವ ಕಮೆಂಟ್ಗಳನ್ನೆಲ್ಲ ನೋಡುವಾಗ ಉಂಟಲ್ಲ, ಮೊದಲೆಲ್ಲ ಸಿಟ್ಟು ಬರ್ತಾಯಿತ್ತು, ಈಗ ಸಿಟ್ಟು ಬರೋದಿಲ್ಲ, ಅನುಕಂಪ ಆಗ್ತದೆ, ಅಯ್ಯೋ ಪಾಪ ಅನಿಸ್ತದೆ. ಯಾಕಂದ್ರೆ ಒಂದಿಡೀ ತಲೆಮಾರನ್ನು ಇವರ ಬ್ರೈನ್ ವಾಶ್ ಮಾಡಿ ಯಾವ ರೀತಿ ಸೈಕೋಗಳನ್ನಾಗಿ ಮಾಡಿದ್ದಾರೆ ಅಂದ್ರೆ, ಈ ಕೆಲ ವರ್ಗದ ಮಕ್ಕಳ ಮಕ್ಕಳು, ಬಡವರ ಮಕ್ಕಳು ಉಂಟಲ್ಲ, ಅವ್ರು ಯಾವ ಯಾವ ರೀತಿ ಭಾಷೆ ಅಂದ್ರೆ ನಾವು ಯಾರ ಜೊತೆ ಜಗಳ ಮಾಡುವಾಗ ಕೂಡ ಬಳಸಲು ಸಾಧ್ಯ ಇಲ್ಲ, ಅಂತಹ ಭಾಷೆ ಬಳಕೆ ಮಾಡಿ ಕಾಮೆಂಟ್ ಮಾಡ್ತಾರೆ. ನಿಮಗೆ ಆ ರೀತಿ ಬ್ರೈನ್ ವಾಶ್ ಮಾಡಿ ಬಿಟ್ಟಿದ್ದಾರೆ. ಅದು IT cell BT cell ಏನು, ಅದರಲ್ಲಿ ಹಿಂದೆ ಇರೋದು ಮನುಷ್ಯರೇ ತಾನೆ, ಮನುಷ್ಯರೇ ತಾನೆ. ಕಂಪ್ಯೂಟರ್ದಲ್ಲಿ ಯಾವುದು AI comment ಮಾಡೋದಲ್ಲ, ಮನುಷ್ಯರೇ ಕಮೆಂಟ್ ಮಾಡೋದು. ಅದು IT cell ಇರ್ಬೋದು, ಇನ್ಯಾವುದೇ ಇರ್ಬೋದು. ಅವರ ಭಾಷೆಗಳನ್ನೆಲ್ಲ ನೋಡುವಾಗ ಉಂಟಲ್ಲ, ನಿಜಕ್ಕೂ ನಮ್ಮ Hindu ಸಮಾಜ ಎತ್ತ ಸಾಗುತ್ತಿದೆ ಅನ್ನುವಂಥ ಆತಂಕ ಆಗ್ತಾದೆ. ಅದರಲ್ಲಿ ಯಾರು ಕೂಡ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರುವವರು ಬಂದು ಇಲ್ಲಿ ಆ ರೀತಿ ಕಮೆಂಟ್ ಮಾಡೋದಿಲ್ಲ. ಬಹಳ ಅಪರೂಪಕ್ಕೆ ಇರ್ಬೋದು ಅಷ್ಟೇ ಹೊರತು ಎಲ್ಲ ಸಾಮಾನ್ಯ ಕೆಲಸ ಮಾಡುವ, ಕೂಲಿ ನಾಲಿ ಮಾಡುವ ಅವರ ಮಕ್ಕಳು ಮತ್ತು ಶಾಲೆ ಕಾಲೇಜು ಕಲಿಯುವ ವಿದ್ಯಾರ್ಥಿಗಳು ಅದರಲ್ಲಿ ಇರುವುದು. ಇದು ನಮ್ಮ ದೇಶ ಧರ್ಮ ರಕ್ಷಣೆ ಅಸಲಿಯತ್ತು. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಬಟನ್ ಒತ್ತಿ, ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ. ನಮಸ್ಕಾರ, ನಾನು ಆಯುಷ್ ಪೂಜಾರಿ.